ಕೂಡ್ಲಿಗಿ ತಾಲೂಕಿನ ಕೈವಲ್ಯಾಪುರ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಅನಂತ ಶಯನ ಚತುರ್ಥಿ ಆರಾಧನೋತ್ಸವವನ್ನು ಶ್ರದ್ಧಾ ಭಕ್ತಿ ಹಾಗೂ ಬಹು ಅದ್ಧೂರಿಯಾಗಿ ಜರುಗಿಸಲಾಯಿತು. ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಪ್ರಖ್ಯಾತ ಅರಸ ಸಾಳುವ ವಂಶದ ದೊರೆ ಶ್ರೀಕೃಷ್ಣದೇವರಾಯ ತನ್ನ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ರಾಜಭಂಗಿಯಲ್ಲಿ ವಿರಾಜಮಾನರಾಗಿರುವ ಸುಕ್ಷೇತ್ರ ಕೈವಲ್ಯಾಪುರ ಗ್ರಾಮವಾಗಿದೆ. ತಲೆ ತಲಾಂತರದಿಂದಲೂ ಪ್ರತಿ ವರ್ಷ ಜರುಗುವಂತೆ ಈ ಬಾರಿಯೂ ಶ್ರೀ ಲಕ್ಷ್ಮೀ ಅನಂತಶಯನ ಚತುರ್ಥಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಅದ್ಧೂರಿಯಾಗಿ ಜರುಗಿತು. ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಪೂಜೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ಸೇವಾ, ಭಕ್ತರಿಗೆ ಪವಿತ್ರ ವ್ರತದಾರ ವಿತರಣೆ ಕಾರ್ಯಕ್ರಮಗಳು ಜರುಗಿದವು. ನಂತರ ವೇದಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರವೀಡು ಮನೆತನದ ರಾಜವಂಶಸ್ಥರು, ಆನೆಗುಂದಿ ಸಂಸ್ಥಾನದ ಹತ್ತೊಂಬತ್ತನೇ ಶ್ರೀಕೃಷ್ಣದೇವರಾಯರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಂತರ ಧಾರ್ಮಿಕ ಸೇವಾಕರ್ತರಿಂದ ನೆರೆದ ಸಮಸ್ತ ಭಕ್ತರಿಗೆ ಮಹಾಪ್ರಸಾದ ಸೇವೆ ಹಾಗೂ ಮಹಾಮಂಗಳಾರತಿ ಮತ್ತು ಭಜನೆ ಆರಾಧನೆ ಶ್ರದ್ಧಾ ಭಕ್ತಿಯಿಂದ ಜರುಗಿಸಲಾಯಿತು. ಶ್ರೀ ಅನಂತ ಪದ್ಮನಾಭ ದೇವರ ವಿದೇಶಗಳಲ್ಲಿನ ಅನೇಕ ಭಕ್ತರು, ನೆರೆ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳದಿಂದ ಆಗಮಿಸಿದ್ದ ಭಕ್ತರು, ಅನ್ಯ ಜಿಲ್ಲೆಗಳ ಭಕ್ತರು, ಜಿಲ್ಲೆಯ ತಾಲೂಕಿನೆಲ್ಲೆಡೆಗಳಿಂದ ಧಾವಿಸಿದ್ದ ಭಕ್ತರು, ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಸುತ್ತಲಿನ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು, ಗ್ರಾಮದ ಸಮಸ್ತರು ಸೇರಿ ಶ್ರೀ ಅನಂತ ಪದ್ಮನಾಭ ದೇವಾಲಯದ ಸೇವಾ ಮಂಡಳಿ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಚತುರ್ಥಿ ಉತ್ಸವವನ್ನು ಶ್ರದ್ಧಾ ಭಕ್ತಿ ಹಾಗೂ ಅದ್ಧೂರಿಯಿಂದ ಆಚರಿಸಲಾಯಿತು. ಪವಾಡಗಳ ತಾಣ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ಕ್ಷೇತ್ರ. ಕೈವಲ್ಯಾಪುರ ಶ್ರೀ ಅನಂತನಾಭ ದೇವಾಲಯ ದೇಶದಲ್ಲಿರುವ ಬೆರಳೆ ಬೆರಳೆಣಿಕೆಯಷ್ಟಿರುವ ಬಹು ಅಪರೂಪದ ದೇವಾಲಯಗಳೊಂದಾಗಿದೆ. ಕೈವಲ್ಯಾಪುರ ಕುಗ್ರಾಮವಾಗಿದೆಯಾದರೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ವಿದೇಶಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ, ನಾಡಿನಾದ್ಯಂತ ಅಸಂಖ್ಯಾತ ಭಕ್ತರನ್ನು ತನ್ನತ್ತ ಸೆಳೆಯುವ ಸುಕ್ಷೇತ್ರವಾಗಿದೆ. ಬ್ರಾಹ್ಮಣಾದಿಯಾಗಿ ಎಲ್ಲ ಜನಾಂಗದ, ಮುಸಲ್ಮಾನರಾದಿಯಾಗಿ ಸರ್ವ ಧರ್ಮೀಯರಿಗೆ ಅಚ್ಚುಮೆಚ್ಚಿನ ಆರಾಧ್ಯ ದೈವ ತಾಣವಾಗಿದೆ. ಕೈವಲ್ಯಾಪುರ ಗ್ರಾಮ ಎಲ್ಲ ಆಸ್ತಿಕರ ಪಾಲಿನ ಬಹು ಶ್ರದ್ಧಾ ಧಾರ್ಮಿಕ ಕೇಂದ್ರ. ಕೈವಲ್ಯಾಪುರ ಶ್ರೀ ಅನಂತನಾಭ ಕೇಂದ್ರವು ಭವಿಷ್ಯದ ಬಹುದೊಡ್ಡ ಸುಕ್ಷೇತ್ರವಾಗಿದೆ. ಪಟ್ಟಣದಿಂದ ಹೊಸಪೇಟೆ ಕಡೆಗೆ ತೆರಳುವಾಗ ಕೂಡ್ಲಿಗಿಯಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಐವತ್ತು ಮಾರ್ಗದ ಬಲಭಾಗದಲ್ಲಿ ರಸ್ತೆಗೆ ಹೊಂದಿಕೊಂಡಿದೆ. ಅರ್ಚಕರಾದ ಅನಂತ ಭಟ್ಟರ ಮನೆ ದೇವಸ್ಥಾನದ ಅಂಗಳಕ್ಕೆ ಹೊಂದಿಕೊಂಡು ಮುಂಭಾಗದಲ್ಲಿಯೇ ಇದೆ. ನೇರವಾಗಿ ಭೇಟಿಯಾಗಿ ಮಾಹಿತಿ ಪಡೆಯಬಹುದಾಗಿದೆ.
ಶ್ರೀದೇವರ ಸೇವಾ ಆಕಾಂಕ್ಷಿಗಳು ದೇವಸ್ಥಾನದ ಅರ್ಚಕರಾದ ಅನಂತ ಭಟ್ಟರವರನ್ನು ಖುದ್ದು ಭೇಟಿಯಾಗಬಹುದಾಗಿದೆ ಅಥವಾ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ನಾಲ್ಕು ಮೂರು ಆರು ಐದು ಒಂದು ಒಂದು ದೂರವಾಣಿ ಮೂಲಕವಾಗಿ ಸಂಪರ್ಕಿಸಬಹುದಾಗಿದೆ. News bureau V G Rishabhendra, Kudligi.
ಏನ್ ಮೇಡಮ್? ನಾವೇ ಸಾಕ್ಷಿನಾ? Thanks. ಕೇಳ ಪ್ಲೇಟ ಯಜಮಾನ್ರೆ ಮೂರು ಕೊಡು. ಇಲ್ಲ, ಕಾಲ್ ಮಾಡ್ತಾ ಹೇಳ್ರಿ. ಹಾಂ, ಫ್ರೀ ನಿಮ್ಮ ಹತ್ರ ವಿಡಿಯೋ ಇತ್ತು ಆಲ್ರೆಡಿ. ಹಾಂ, ಇಲ್ಲ, ಅವನು ಕೊಟ್ಟು ಸಾಕು. ಯಾಕಣ್ಣ? ಆಗೋಣ. ಬಂದೆ ಬಂದೆ ಬಂದೆ.
ಹೋಗಿಲ್ಲ, ಸಿಟಿ ಹೆಂಗ್ ಬರ್ತಾವೆ? ಒಂದೇ ಒಂದೇ ಒಂದೇ.
ಹಾಂ,
ಲಕ್ಕಿ ಡ್ರಾದ ಟಿಕೆಟ್ ತೆಗೆದುಕೊಳ್ಳೋರು ಮಾರುಬಾಗಿಲ ಮುಂಭಾಗಕ್ಕೆ ಒಪ್ಪಿಸಬೇಕು. ಅಕ್ಷಯ ನಿಧಿಗೆ ತೆಗೆದುಕೊಳ್ಳ ಕಳೆದ ವರ್ಷ ಬಂದಿದ್ದನ್ನು ಒಪ್ಪಿಸಿಕೊಂಡವರು ಅದನ್ನು ತಂದು ಒಪ್ಪಿಸಬೇಕಾಗಿ ವಿನಂತಿ.
ಆರಾಮಕ್ಕ? ನೀವು ಆರಾಮಕ್ಕ? ಎಲ್ಲಿ ಗುರುಗಳು? ಗುರುಗಳು ಮನೆಗೆ ಹೋದ್ರು ಅವಾಗ್ಲೇ. ಬ್ರದರ್ ಬ್ರದರ್ ಸ್ವಲ್ಪ ಸೈಡ್ ಇರಿ, ಸೈಡ್ ಇರ್ರಿ ಸ್ವಲ್ಪ. ಹೋಗೋಣ ಹೋಗೋಣ ಹೋಗೋಣ. ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ ಲಕ್ಕಿ ಡ್ರಾದ ಟಿಕೆಟ್ ತೆಗೆದುಕೊಳ್ಳೋರು ದೇವಸ್ಥಾನಕ್ಕೆ ಬಂದು ಒಪ್ಪಿಸಬೇಕಾಗಿ ವಿನಂತಿ.
ಕೈಲಾಸ ಸೇವಾ ಸಮಿತಿಯ ಯಾರು ತೀರ್ಥಪೂಜೆಯಲ್ಲಿದ್ದಾರೆ ಅವರು ಬಂದು ಒಪ್ಪಿಸಬೇಕಾದ ವಿನಂತಿ.
ಆಯ್ತು, ಹ್ಞೂ, ಆಯ್ತು.